ಪೂರಾ ಗದ್ದೆ ಏರಿಯಾ ಆಗಿತ್ತಿದು. ಅದನ್ನು ನಾವು ಕನ್ವರ್ಟ್ ತೋಟ ಕನ್ವರ್ಟ್ ಮಾಡ್ಕೊಂಡು ಬಂದಿದ್ದಿದ್ದು. ತುಂಬ ಅಂಟು ಸಾಯಿಲ್ ಇದು. ನಾವು ಎಷ್ಟು ಮಲ್ಚಿಂಗ್ ಮಾಡಲಿ ಏನು ಮಾಡಲಿ ಮತ್ತು ತನ್ನ ಗುಣಧರ್ಮ ಬಿಡೋದಿಲ್ಲ ಆಗಿತ್ತಿದು ಈ ಮಣ್ಣು. ಇದಕ್ಕೆ ನಾವು ಏನು ಮಾಡಬೇಕಾಯ್ತು ಅಂತ ತುಂಬ ವಿಚಾರ ಮಾಡಿದ್ವಿ. ಇದು ನಾವು ಪ್ರತಿ ವರ್ಷ ಮಲ್ಚಿಂಗ್ ಮಾಡಿದ್ರೂ ಕೂಡ ಒಂದೊಂದು ಆರಾರು ಇಂಚು ಒಂದೊಂದು ಗ್ರೇನ್ ಒಡೆ ಬಿಡ್ತಿತ್ತು ಇಲ್ಲಿ ಬೇಸಿಗೆಯಲ್ಲಿ. ಆ ಥರ ಡ್ರೈ ಆಗೋ ಲ್ಯಾಂಡ್ ಇದು, ಅಂಟು ಮಣ್ಣು. ನಂತರ ಕಡೆಗೆ ನಾವು ಈ ನಿಮ್ಮದು ಈ ಡಾಕ್ಟರ್ ಸಾಯಿಲನ್ನು ಯೂಸ್ ಮಾಡ್ಲಿಕ್ಕೆ ಹತ್ವಿ. ಆವಾಗ ಈ ಸ್ವಲ್ಪ ಈ ಸ್ಪ್ಲಿಟ್ ಆಗೋದೆಲ್ಲ ತುಂಬ ಕಡಿಮೆ ಆಗಿದೆ. ಮತ್ತು ನಮ್ಗೆ ಇನ್ನೊಂದು ಕ ಭಾಳ ಇದು ಅಂದರೆ ಇದು ಸ್ಪ್ರೆಡ್ ಆಗೋದಿಲ್ಲ ಆಯಿತು, ನೀರು ಬಿಟ್ಟಲ್ಲ ಸೀದಾ ಕೆಳಗಡೆ ಹೋಗ್ಬಿಡೋದು. ನಮಸ್ಕಾರ, ನಾನು ಜಯಪ್ರಕಾಶ್ ಹೆಗಡೆ ಅಂತ ಶಿರ್ನಾಲಾದವನು. ಪೂರಾ ಗದ್ದೆ ಏರಿಯಾ ಆಗಿತ್ತಿದು. ಅದನ್ನು ನಾವು ಕನ್ವರ್ಟ್ ತೋಟ ಕನ್ವರ್ಟ್ ಮಾಡ್ಕೊಂಡು ಬಂದಿದ್ದಿದ್ದು. ತುಂಬ ಅಂಟು ಸಾಯಿಲ್ ಇದು. ಇದು ನಾವು ಪ್ರತಿ ವರ್ಷ ಮಲ್ಚಿಂಗ್ ಮಾಡಿದ್ರೂ ಕೂಡ ಒಂದೊಂದು ಆರಾರು ಇಂಚು ಒಂದೊಂದು ಗ್ರೇನ್ ಒಡೆ ಬಿಡ್ತಿತ್ತು ಇಲ್ಲಿ ಬೇಸಿಗೆಯಲ್ಲಿ. ಆ ಥರ ಡ್ರೈ ಆಗೋ ಲ್ಯಾಂಡ್ ಇದು, ಅಂಟು ಮಣ್ಣು. ನಾವು ಎಷ್ಟು ಮಲ್ಚಿಂಗ್ ಮಾಡಲಿ ಏನು ಮಾಡಲಿ ಮತ್ತು ತನ್ನ ಗುಣಧರ್ಮ ಬಿಡೋದಿಲ್ಲ ಆಗಿತ್ತಿದು ಈ ಮಣ್ಣು. ಇದಕ್ಕೆ ನಾವು ಏನು ಮಾಡಬೇಕಾಯ್ತು ಅಂತ ತುಂಬ ವಿಚಾರ ಮಾಡಿದ್ವಿ. ಎಷ್ಟು ಮಾಡಿದ್ರೂ ಕೂಡ ನಮ್ಗೆ ಆ ಮಣ್ಣಿನ ಇದನ್ನು ಚೇಂಜ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಆಗಿತ್ತು. ಎಷ್ಟು ನಾವು ಮಲ್ಚಿಂಗ್ ಮಾಡಲಿ, ಪ್ರತಿ ವರ್ಷ ಮತ್ತು ಸಾವಯವ ಗೊಬ್ಬರ ಕೊಡ್ತಿದ್ವಿ, ಅದು ಒಳ್ಳೆ ಮಣ್ಣು ಇದಾಗಲಿ ಅಂತ, ಸೂಸಲಾಗಲಿ ಅಂತ. ಏನು ಮಾಡು ತನ್ನ ಗುಣಧರ್ಮ ಬಿಡೋದಿಲ್ಲ ಆಗಿತ್ತು. ಆಮೇಲೆ ಏನು ಮಾಡಿದ್ವಿ, ಪ್ರತಿ ವರ್ಷ ಕಾಂಪೋಸ್ಟ್ ಗೊಬ್ಬರಗಳನ್ನ ತಂದು ಹಾಕ್ತಿದ್ವಿ. ಪ್ರತಿ ವರ್ಷವೂ ಮಲ್ಚಿಂಗ್ ಮಾಡೋರು, ಮಲ್ಚಿಂಗ್ ಮಾತ್ರ ಬಿಡೋದೇ ಇಲ್ಲ. ಕಾಲುವೆ ಇಡ್ತಿದ್ವಿ, ತುಂಬ ಆಳದಲ್ಲಿ ಕಾಲುವೆ ಇಡ್ತಿದ್ವಿ, ಓಪನ್ ಆಗಿ ಮ್ಯಾನ್ಯುವಲ್ ಮಾಡಿರುವಂಥ ಕಾಲಿಗೆ. ಅವೆಲ್ಲ ಏನಾಗ್ತಿತ್ತು, ಮಳೆಗಾಲದಲ್ಲಿ ನಮ್ಮದು ಅಂಟು ಮಣ್ಣು ಅಂತ ಹೇಳಿದ್ನಲ್ಲ ನಿಮಗೆ, ಮಳೆಗಾಲದಲ್ಲಿ ನೀರು ಕಡ್ದಂಗೆ ಕಡ್ದು ಬಿಡೋದು ಮಣ್ಣು. ನಂತರ ಕಡೆಗೆ ನಾವು ಈ ನಿಮ್ಮದು ಈ ಡಾಕ್ಟರ್ ಸಾಯಿಲನ್ನು ಯೂಸ್ ಮಾಡ್ಲಿಕ್ಕೆ ಹತ್ವಿ. ಆವಾಗ ಈ ಸ್ವಲ್ಪ ಈ ಸ್ಪ್ಲಿಟ್ ಆಗೋದೆಲ್ಲ ತುಂಬ ಕಡಿಮೆ ಆಗಿದೆ. ಮತ್ತು ನಮ್ಗೆ ಇನ್ನೊಂದು ಕ ಭಾಳ ಇದು ಅಂದರೆ ಇದು ಸ್ಪ್ರೆಡ್ ಆಗೋದಿಲ್ಲ ಆಯಿತು, ನೀರು ಬಿಟ್ಟಲ್ಲ ಸೀದಾ ಕೆಳಗಡೆ ಹೋಗ್ಬಿಡೋದು. ಅದು ನಮ್ಗೆ ಒಳ್ಳೆ ಇದಾಯಿತು, ಮಣ್ಣನ್ನೆಲ್ಲ ತೇವಾಂಶ ಇಟ್ಕೊಂತು. ಆದರೆ ಏನು ನೀರು ಏನು ಮಾಡಬೇಕಾಗತ್ತೆ, ಒಂದು ತಾಸು ಅರ್ಧ ತಾಸೆಲ್ಲ ಕೊಟ್ಟರೆ ಸಾಕಾಗಲ್ಲ, ಇವಾಪ್ರೇಟ್ ಆಗಿ ಪೂರ್ತಿ ನಾವು ಕೊಟ್ಟಿದ್ದು ವೇಸ್ಟ್ ಆಗ್ಬಿಡುತ್ತೆ. ಕೊಟ್ಟಾಗ ಮಿನಿಮಮ್ ಒಂದು ಮೂರರಿಂದ ಐದು ತಾಸು ಒಳಗಡೆ ಕೊಡೋದು, ಅದು ಒಳ್ಳೆ ಪರಿಣಾಮ ಆಯಿತು. dr soil ನಾವೀಗ ಯಾ ವರ್ಷಕ್ಕೆ ಎರಡು ಟೈಮ್ ಕೊಡ್ತಾಯಿದ್ದೀನಿ. ಈಗ ಎರಡು ವರ್ಷ ಆಯಿತು ನಾನು ಅದನ್ನ ಯೂಸ್ ಮಾಡ್ಲಿಕ್ಕತ್ತಿ. ಅದು ಮಾಡಿದ ಮೇಲಿಂದ ನಂದು ಫಸಲು ಎವರೇಜ್ ಇದೆ, ಆ ಥರ ವೇರಿಯೇಷನ್ ಭಾಳ ಕಡಿಮೆ ಆಯಿತು. ಇಲ್ಲ ತುಂಬ ವೇರಿಯೇಷನ್ ಬರ್ತಿತ್ತು. ಇಪ್ಪತ್ತೆರಡು ಕ್ವಿಂಟಲ್ ಪರ್ ಎಕರೆ, ಇಪ್ಪತ್ತೆರಡು ಕ್ವಿಂಟಲ್ವರೆಗೂ ತೊಗೊಂಡಿದ್ದೇನೆ. ಹಾಂ, ಒಣ ಅಡಿಕೆ ನಾನು ಹೇಳೋದು ಪರ್ ಎಕರ್ ಪರ್ ಎಕರ್ ಇಪ್ಪತ್ತು ಇಪ್ಪತ್ತೆರಡು ಕ್ವಿಂಟಲು ತೊಗೊಂಡಿದ್ದೇನೆ ಎಕರೆಗೆ. ಅಂದರೆ ಒಂದು ಪ್ಲ್ಯಾಂಟಿಗೆ ನಂದು ಮರದ ಲೆಕ್ಕ ಇದೆ ಇಲ್ಲಿ. ಆ ಮರದ ಲೆಕ್ಕದಾಗ ನನಗೆ ಮೂರರಿಂದ ಕಡಿಮೆ ಅಂದರೆ ಮೂರು ಕೆ ಜಿ ಒಣಗಿರೋ ಅಡಿಕೆ, ಇಲ್ಲ ಅಂತಂದ್ರೆ ಮೂರುವರೆ ಮೂರು ಮುಕ್ಕಾಲು ಕೆ ಜಿವರೆಗೂ ಎವ್ರೇಜ್ ಬಂದಿದೆ. ಎವ್ರೇಜ್ ನಾನು ಹೇಳಿ ಹೇಳಿರೋದು ಇದು ಒಂದು ಮರಕ್ಕೆ ಅಂದರೆ ಎವ್ರೇಜ್ ಟೋಟ್ಲಿ ಅಷ್ಟು ಮರಗಳಿಂದ. ನಾ ಮತ್ತೆ ಫರ್ಟಿಲೈಸರ್ ಮತ್ತೆ ಯಾವುದೂ ಯೂಸ್ ಮಾಡಲ್ಲ. ಈಗ dr soil ನಾನೀಗ ಹಾಕೋದ್ರಿಂದ ಈಗ ಮಡ್ಲೋಡಿ ಅಡಿಕೆ ಪ್ರಮಾಣವೂ ಕಡಿಮೆ ಆಯಿತು, ಮತ್ತು ಇಳುವರಿ ಎವ್ರೇಜ್ ಬಂತು ನಂದು. ಮತ್ತು ಮರಗಳೆಲ್ಲ ಹೆಲ್ದಿ ಇದ್ದಾವೆ, ಯಾವುದೇ ಇದು ಕಂಡಿಲ್ಲ. ಹಾಗಾಗಿ dr soil ಯೂಸ್ ಮಾಡ್ಬೋದು ಅನ್ನೋ ಒಂದು ಇದಕ್ಕೆ ನಾನು ಬಂದಿದ್ದೇನೆ. ಆ ಅಡಿಕೆ ಮಿಳ್ಳೆ ಉದುರಬಾರ್ದು ಅಂತೇಳಿ ಈ ಪೊಟ್ಯಾಷನ್ನ ನಾವು ಆರ್ಗ್ಯಾನಿಕ್ ಮುಖಾಂತರ ಸಿಗೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಸ್ಲರಿ ಎನ್ರಿಚರ್ ಬರುತ್ತಲ್ಲ ನಿಮ್ಮ ಇದು ಡಾಕ್ಟರ್ ಸಾಯಿಲ್ನವ್ರದ್ದು ಪೊಟ್ಯಾಶು ಮತ್ತು ಫಾಸ್ಫರಸ್ ಇದರದ್ದು ಆ ಸ್ಲರಿ ಎನ್ರಿಚರು, ಅದನ್ನು ವರ್ಷಕ್ಕೆ ಎರಡು ಟೈಮ್ ಕೊಡ್ತಾ ಇದ್ದೇನೆ. ಅದು ಒಳ್ಳೆ ರಿಸಲ್ಟ್ ಬಂದಿದೆ. ಶಿಂಗಾರ ನನ್ನ ಸಾಯಿಲ್ಲ, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ನಂದು ಈ ಕಳೆದ ವರ್ಷ ಒಂದೇ ಒಂದು ಮಳೆ ಇಲ್ಲ ಬೇಸಿಗೆಯಲ್ಲಿ, ಆದರೆ ಎಲ್ಲೂ ಯಾವ ಮರಗಳಿಗೂ ಬಂದು ಶಿಂಗಾರಗಳು ಫೇಲ್ ಆಗಿಲ್ಲ, ಒಂದು ಶಿಂಗಾರನೂ ಫೇಲ್ ಆಗಿಲ್ಲ. ಹಾಗೆ ಅಂತ ನೀರು ಅಂತೇಳಿ ಸಿಕ್ಕಾಪಟ್ಟೆ ಇಡೀ ದಿನ ನೀರಲ್ಲಿ ಇಡೋದಲ್ಲ, ಹನ್ನೆರಡರಿಂದ ಹದಿನೈದು ದಿನದ ಒಳಗಡೆ ಒಂದು ನೀರು ಕೊಡೋದು. ಕೊಟ್ಟಿದ್ದ ದಿನ ಚೆನ್ನಾಗಿ ಕೊಟ್ಬಿಡೋದು ಮಳೆ ನೀರು, ಆಮೇಲೆ ಮತ್ತೆ ಡ್ರೈ ಆಗ್ಬೇಕದು. ಆ ಥರ ವ್ಯವಸ್ಥೆ ಇಟ್ಕೊಂಡಿದ್ದೇನೆ. ಆ ಮಣ್ಣಲ್ಲೂ ಕೂಡ ಅಷ್ಟೇ, ಮಣ್ಣಲ್ಲೂ ಏನಂತ ನಾ ಹೇಳಿದ್ನಲ್ಲ ನಿಮಗೆ, ಅಲ್ಲಿ ಒಡೆ ಬಿಡ್ತಿತ್ತು ಮುಂಚೆ, ಇವಾಗ ಒಡೆ ಬಿಡೋದಿಲ್ಲ ಮಣ್ಣು. ಇಲ್ಲದ್ರೆ ಈ ಅಂಟು ಮಣ್ಣು ನಮ್ಮ ಹತ್ರ ಎಷ್ಟು ನಾವು ಮುಂಚೆ ಹಾಗೆಂತ ಮುಂಚೆ ಮುಚ್ಚಿಗೆ ಮಾಡ್ತಿದ್ವಿ, ಈಗಲೂ ಮಾಡ್ತಾ ಇದ್ದೀವಿ. ಆವಾಗ ಮುಚ್ಚಿಗೆ ಮಾಡಿದ್ರೂ ಕೂಡ ತನ್ನ ಗುಣಧರ್ಮ ಬಿಡೋದಿಲ್ಲ ಆಗಿತ್ತು, ಅದು ಅಂಟಾಗಿದ್ದ ಮಣ್ಣು ಗುಣಧರ್ಮ ಬಿಡೋದಿಲ್ಲ ಆಗಿತ್ತು. ಇವಾಗ ನಾವು ಹಾಗಲ್ಲ, ಇವಾಗ ನಾವು ಬೇಸಿಗೆಲಿ ನೀವು ಬಂದರೂ ಕೂಡ ಕಾಣುತ್ತೆ ನಿಮ್ಗೆ, ಎಲ್ಲೂ ಒಡಕ್ ಕಾಣಲ್ಲ, ನೆಲ ಬಿರುಕು ಬಿರುಕು ಬಿಡೋದು ಕಾಣಲ್ಲ. ಕಾರಣ ಅಂದ್ರೆ ಎರೆಹುಳುಗಳ ಮಣ್ಣನ್ನು ಇದು ಮಾಡಿದೆ, ಫ್ರೀ ಮಾಡಿದೆ. ನೋಡಿ ಕಾಣುತ್ತೆ ಈಗ ನಿಮಗೆ ಇಲ್ಲಿ ನೋಡಿ ಯಾವ ಥರ ಇದೆ ಅಂತ ನೋಡಿ, ಇಲ್ಲಿ ನೋಡಿ ಎಷ್ಟು ಫ್ರೀ ಇದೆ ಅಂತ ಮಣ್ಣು ಮಣ್ಣು ಫ್ರೀ ಇದೆ. ಮುಂಚೆ ಅದು ಹಿಂಗೆ ಮಾಡ್ಕೊಂಡಾಗ ಈ ಥರ ಮಳೆಗಾಲದಲ್ಲಿ ಕೈ ಗಟ್ಟಿ ಹಿಡ್ಕೊಂಡ್ಬಿಟ್ಟಿರೋದು ಮಣ್ಣು, ಅಷ್ಟು ಅಂಟು ಮಣ್ಣಿರೋದು. ಇವಾಗ ಮಣ್ಣು ಫ್ರೀ ಆಗಿದೆ, ಅದರಿಂದ ಗಿಡ ಹೆಲ್ದಿನೂ ಇದೆ, ಬೆಳೆನೂ ನಮಗೆ ಎವರೇಜ್ ಸಿಗ್ತಾ ಇದೆ. ನನ್ನ ಕಡೆಯಿಂದ ಏನು ಮೇನು ಈಗ ನೀವು ಹೆಸರಿಟ್ಟಾಗೆ ಡಾಕ್ಟರ್ ಸಾಯಿಲು ಅರ್ಥ ಏನು ಅಂತಂದರೆ ಮಣ್ಣಲ್ಲೇ ಸಾಯಿಲಲ್ಲಿ ಆರೋಗ್ಯವಾಗಿರ್ಬೇಕಂದ್ರೆ dr soil ಅಂತ ಇದಂತ ಉಂಟಲ್ಲ, ನಿಜವಾಗಿ ಬಳಸ್ಬೋದು ಅದನ್ನು. ಎರೆಹುಳು ಮಣ್ಣನ್ನು ಫ್ರೀ ಮಾಡಲಿಕ್ಕೆ ಮುದ್ದಾಂ ಬಳಸ್ಬೋದು. ಮತ್ತು ಮೇನು ಯಾವುದೇ ಗಿಡಗಳಿಗೆ ಬೇಕಾಗೋದು ಏನು ಕೇಳೋಕೆ ಮಣ್ಣಲ್ಲಿ ಗಾಳಿ ಆಡಬೇಕು, ಆ ಕೆಲಸ ಇದು ಮಾಡ್ತಾ ಇದೆ. ಹಾಗಾಗಿ ಬಳಸ್ಬೋದು, ಮುದ್ದಾಂ ಬಳಸ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಮತ್ತು ನಮಗೆ ಬೇಕಾದ ಸಲಹೆಯೂ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನಮಗೆ ಇದನ್ನ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅವರ ನಿರ್ದೇಶನದ ಮೇಲೆ ನಾವು ಕೆಲವೊಂದು ಈ ಸ್ಲ ಸ್ಲರಿ ಎನ್ರಿಚರು, ಈ ಡಾಕ್ಟರ್ ಸಾಯಿಲ್ನೆಲ್ಲ ಹಾಕ್ತಿರೋದು. ನಮ್ಮ ಟೈಮ್ ಟೈಮಿಗೆ ಕರೆಕ್ಟಾಗಿ ಅವ್ರು ಸಪ್ಲೈ ಮಾಡ್ತಾರೆ. ಮತ್ತು ಆ ಸೀಸನಲ್ಲಿ ಏನೇನು ಮಾಡಬೇಕು ಅನ್ನೋ ಇದನ್ನು ಕೂಡ ಅವ್ರು ನಮಗೆ ಸಂಗಡ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೂ ನಾನು ಧನ್ಯವಾದ ಅರ್ಪಿಸ್ಬೇಕು ನಿಜವಾಗ್ಲು, ಯಾಕೆಂದರೆ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಓಕೆ, thank you, ನಮಸ್ಕಾರ. ಹಾಂ.